ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. Gadag ನಗರಸಭೆಯ ಸಾವಿರಾರು ಕೋಟಿ ಮೌಲ್ಯದ ಐವತ್ನಾಲ್ಕು ವಕಾರ ಸಾಲುಗಳ ತನಿಖೆಯನ್ನ ಎಸ್ಐಟಿಗೆ ವಹಿಸುವಂತೆ ಆಗ್ರಹಿಸಿ ಜಯ ಕರ್ನಾಟಕ ಮನವಿ.
ನಗರಸಭೆ ಸದಸ್ಯರಿಗೆ ಹೇಳಧಿಕ್ಕಾರ, ನಗರಸಭೆ ಅಧಿಕಾರಿಗಳಿಗೆ ಹೇಳಧಿಕ್ಕಾರ. ವಕಾರ್ ಸಾಲು ಉಳಿಯಲೇಬೇಕು,
ಉಳಿಯಲೇಬೇಕು, ಉಳಿಯಲೇಬೇಕು,
ತಪ್ಪಿತಸ್ಥರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು,
ಕಬಳಿಸಿದಂತ ಆರೋಪಿಗಳ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ವಕಾರ್ ಸಾಲ್ ಕಬಳಿಸಿದಂತ ನಗರಸಭಾ ಸದಸ್ಯರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಗದಗ ನಗರಸಭೆ ಆಸ್ತಿಯನ್ನು ಕಬಳಿಸಿದಂತ ನಗರಸಭಾ ಅಧ್ಯಕ್ಷರಿಗೆ ಹೇ ಧಿಕ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಆರೋಪಿಗಳ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಜೈ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು,
ವಕಾರ್ ಸಾಲ್ ಉಳಿಯಲೇಬೇಕು,
ಉಳಿಯಲೇಬೇಕು, ಉಳಿಯಲೇಬೇಕು,
ವಕಾರ್ ಸಾಲ್ ಉಳಿಯಲೇಬೇಕು,
ಉಳಿಸಬೇಕು, ಉಳಿಸಬೇಕು,
ವಕಾರ್ ಸಾಲ್ ಉಳಿಸಬೇಕು.
ತಪ್ಪಿತ ತಪ್ಪಿತಸ್ಥರ ಬಂಧನ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಸಾರ್ವಜನಿಕರ ಆಸ್ತಿಯನ್ನು ನುಂಗು ನೀರು ಕೊಡುತ್ತಿರುವಂತಹ ನಗರಸಭಾ ಸದಸ್ಯರಿಗೆ ಹೇ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಗದಗ-ಬೆಟಗೇರಿ ನಗರಸಭೆಯ ಸಾರ್ವಜನಿಕ ಆಸ್ತಿ ನುಂಗಿ ನೀರು ಕೊಡುತ್ತಿರುವಂತಹ ಬಂಡವಾಳಶಾಹಿಗಳಿಗೆ ಹೇ ಧಿಕ್ಕಾರ. ಸಾರ್ವಜನಿಕ ಆಸ್ತಿಯನ್ನು ಠರಾವು ಮಾಡಿ ನುಂಗಿ ನೀರು ಕೊಡದಂತ ನಗರಸಭೆ ಸದಸ್ಯರಿಗೆ ಹೇ ಧಿಕ್ಕಾರ. ಆರೋಪಿಗಳ ಬಂಧನ ಆಗಲೇಬೇಕು.
ಗದಗ-ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವ ನಗರಸಭೆ ಮಾಲೀಕತ್ವದ ಐವತ್ನಾಲ್ಕು ವಕಾರ ಸಾಲುಗಳ ಜಾಗೆಯನ್ನ ಕಾನೂನು ಬಾಹಿರವಾಗಿ ನಗರಸಭೆಯ ಅಧ್ಯಕ್ಷೆ, ಸದಸ್ಯರು, ಅಧಿಕಾರಿಗಳು ಹಾಗೂ ಖಾಸಗಿ ವ್ಯಕ್ತಿಗಳು ಸೇರಿಕೊಂಡು ಸುಳ್ಳು ಠರಾವು ಸೃಷ್ಟಿಸಿ ಒಪ್ಪಂದ ಮಾಡಿಕೊಂಡು ಜಾಗೆಯ ಅವಧಿ ಹೆಚ್ಚಿಸಿದ್ದಾರೆ. ಇದರಿಂದ ನಗರಸಭೆಗೆ ಮೋಸ ಮಾಡಿದ್ದಾರೆ, ಸರ್ಕಾರಕ್ಕೂ ಮೋಸ ಮಾಡಿದ್ದಾರೆ. ಭ್ರಷ್ಟಾಚಾರ ಮಾಡಿ ಬಹುಕೋಟಿಗಳ ಹಗರಣವನ್ನ ಮಾಡಿದ್ದಾರೆ. ಈ ಒಂದು ಠರಾವು ಪಾಸ್ ಆಗಬೇಕೆಂದರೆ ಇಲ್ಲಿ ಬಹುಕೋಟಿಗಳ ಹಣದ ವ್ಯವಹಾರ ಆಗಿದೆ. ಕಾಣದ ಕೈಗಳ ಕೈವಾಡ ತುಂಬಾ ಇದೆ. ಇಂತಹ ನಕಲಿ ಠರಾವು ಸೃಷ್ಟಿಯಾಗಿದೆ ಎಂದರೆ ಇನ್ನೆಷ್ಟು ನಕಲಿ ಠರಾವು ಸೃಷ್ಟಿ ಮಾಡಿದ್ದಾರೆ ಎನ್ನುವ ಆತಂಕ ಅವಳಿ ನಗರದ ಜನರಿಗೆ ಕಾಡುತ್ತಿದೆ. ಅದಕ್ಕೋಸ್ಕರ ಇಷ್ಟು ದಿನಗಳ ಕಾಲ ಮಾಡಿರುವಂತಹ ಎಲ್ಲ ಠರಾವನ್ನ ಬಹಿರಂಗ ಮಾಡಬೇಕು. ಇಲ್ಲಿಯವರೆಗೆ ಆಗಿರುವಂತಹ ಎಲ್ಲ ಠರಾವುಗಳ ತನಿಖೆ ಆಗಬೇಕು. ಇದರ ಸಮಗ್ರ ತನಿಖೆ ಆಗಬೇಕೆಂದರೆ ವಿಶೇಷ ಎಸ್ಐಟಿ ತಂಡವನ್ನು ರಚನೆ ಮಾಡಬೇಕು ಎಂದು ಜಯ ಕರ್ನಾಟಕ ಸಂಘಟನೆ ಇಂದು ಮನವಿಯನ್ನ ಗದಗ ಡಿವೈಎಸ್ಪಿ ಅವರ ಮುಖಾಂತರ ಗೃಹ ಸಚಿವರಿಗೆ ಸಲ್ಲಿಸಿದರು. ಗದಗ-ಬೆಟಗೇರಿ ನಗರಸಭೆ ಆಡಳಿತದಲ್ಲಿ ಆಗಿರುವಂತಹ ಎಲ್ಲ ಠರಾವುಗಳಿಗೆ ತಡೆಯನ್ನ ನೀಡಿ ತನಿಖೆಯಾಗಬೇಕು. ಈ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹವರನ್ನ ತನಿಖೆ ಪೂರ್ಣಗೊಳ್ಳುವ ತನಕ ಎಲ್ಲ ನಗರಸಭೆಯ ಅಧ್ಯಕ್ಷೆ, ಸದಸ್ಯರ ಸದಸ್ಯತ್ವವನ್ನ ಅಧಿಕಾರಿಗಳನ್ನ ಅಮಾನತಿನಲ್ಲಿಡಬೇಕು. ಈ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಸಾಬೀತಾದರೆ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು ಮತ್ತು ಸೇವೆಯಿಂದ ವಜಾಗೊಳಿಸಬೇಕು. ಸಾವಿರಾರು ಕೋಟಿ ಹಗರಣದಲ್ಲಿ ಬಾಕಿ ಇರುವ ಪ್ರಕರಣಗಳ ಸೆಕ್ಷನ್ಗಳ ಪುನರ್ ಪರಿಶೀಲನೆ ಮಾಡಬೇಕು. ಮೊದಲೇ ಗದಗ-ಬೆಟಗೇರಿಯ ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಆಗುತ್ತಿಲ್ಲ. ಕಾರಣ ಕೇಳಿದರೆ ನಗರಸಭೆ ಆದಾಯ ಕಡಿಮೆ ಇದೆ ಎಂದು ಹೇಳುತ್ತಾರೆ. ಬಹುಕೋಟಿ ಮೌಲ್ಯದ ವಕಾರ ಸಾಲಿನಲ್ಲಿ ಹಲವಾರು ಮಳಿಗೆಗಳು, ಆಸ್ಪತ್ರೆಗಳು, ಮಾರುಕಟ್ಟೆಗಳನ್ನು ಸೃಷ್ಟಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರೆ ಅದರಿಂದ ಲಕ್ಷಾಂತರ ರೂಪಾಯಿ ಆದಾಯ ನಗರಸಭೆಗೆ ಹರಿದು ಬರುತ್ತದೆ. ಅದರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅವಳಿ ನಗರದಲ್ಲಿ ಮಾಡಬಹುದಾಗಿದೆ ಎಂದು ಮನವಿಯಲ್ಲಿ ತಿಳಿಸಿರುತ್ತಾರೆ. ಸಂಘಟನೆಯ ಪ್ರಮುಖ ಹಕ್ಕೊತ್ತಾಯಗಳು: ಎಸ್ಐಟಿ ತಂಡವನ್ನು ರಚನೆ ಮಾಡಬೇಕು. ಅದಕ್ಕೆ ಅಧ್ಯಕ್ಷರಾಗಿ ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ಎಫ್ಐಆರ್ನಲ್ಲಿರುವ ಎಲ್ಲಾ ವ್ಯಕ್ತಿಗಳನ್ನು ಬಂಧಿಸಬೇಕು. ಇಲ್ಲಿಯವರೆಗೆ ಆಗಿರುವಂತಹ ಎಲ್ಲ ಠರಾವುಗಳಿಗೆ ತಡೆ ನೀಡಬೇಕು ಮತ್ತು ಎಲ್ಲ ಠರಾವುಗಳ ತನಿಖೆ ಆಗಬೇಕು. ನಗರಸಭೆಯ ಅಧ್ಯಕ್ಷರು, ಸದಸ್ಯರ ಸದಸ್ಯತ್ವವನ್ನು ಅಧಿಕಾರಿಗಳನ್ನ ಅಮಾನತಿನಲ್ಲಿಡಬೇಕು. ಸಾವಿರಾರು ಕೋಟಿ ಹಗರಣದಲ್ಲಿ ಬಾಕಿ ಇರುವ ಪ್ರಕರಣಗಳ ಸೆಕ್ಷನ್ಗಳ ಪುನರ್ ಪರಿಶೀಲನೆ ಮಾಡಬೇಕೆಂದು ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ಗದಗ ಜಿಲ್ಲಾಧ್ಯಕ್ಷ ರಫೀಕ್ ತೋರ್ಗಲ್, ಉಪಾಧ್ಯಕ್ಷ ಬಾಷಾ ಸಾಬ್ ಮಲ್ಸಮುದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಕಾಂತ ಚೌಹಾಣ್, ರಮೇಶ್ ರಾಠೋಡ್, ನಾಗರಾಜ ಕ್ಷತ್ರಿಯ, ಚಂದ್ರು ಖಾನಾಪುರ್, ಇಮಾಮ್ ಮಜ್ಜೂರ್, ಮಂಜು ಕುರ್ಬರ್, ಹನುಮಂತಗೌಡ ಪಾಟೀಲ್, ದಾದು ಮುಂಡ್ರಗಿ, ಸಾದಿಕ್ ನರಗುಂದ್, ಮೇಘರಾಜ್ ಮೇಲ್ಮನಿ, ಹನುಮಂತ ಹುಲಿಕಟ್ಟಿ, ರಫೀಕ್ ಟಪಾಲ್ವಾಲೆ, ಕಾರ್ತಿಕ್ ಕುಮಾರ್ ತಳವಾರ್, ಸುನಿಲ್ ಪೂಜಾರ್, ಅಕ್ಬರ್ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು.
ಗದಗ-ಬೆಟಗೇರಿ ಅವಳಿ ನಗರದ ಹೃದಯ ಭಾಗದಲ್ಲಿರುವಂತಹ ವಕಾರ್ಸಾಲ್ ಜಾಗೆ, ಅದು ಅಷ್ಟಿಷ್ಟಲ್ಲ, ಸುಮಾರು ಮೂವತ್ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ, ಅಂದ್ರೆ ಸರಿ ಸುಮಾರು ಒಂದು ಐದು ಎಕರೆ ಮೂವತ್ತೈದು ಎಕರೆ ಇರುವಂತಹ ಜಾಗವನ್ನ ರಾಜಾರೋಷವಾಗಿ ಬಹಿರಂಗವಾಗಿ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ ಅಂತಂದ್ರೆ ಇದು ನಾಚಿಕೆಗೇಡಿನ ಸ್ವಭಾವ. ನಗರಸಭೆ ಅಧ್ಯಕ್ಷರ ಆದಿಯಾಗಿ ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ನಗರಸಭೆ ಅಧಿಕಾರಿಗಳು ಈಗಾಗಲೇ ಒಂದು ಪ್ರಕರಣವನ್ನು ದಾಖಲಾಗಿದೆ. ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒತ್ತಾಯವನ್ನು ಮಾಡಿದ್ದೇವೆ, ಅವ್ರನ್ನ ಈ ಕೂಡಲೇ ಬಂಧನ ಮಾಡಬೇಕು. ಆಮೇಲೆ ಇಷ್ಟು ದಿವಸ ಎಷ್ಟು ಠರಾವುಗಳನ್ನು ಪಾಸ್ ಮಾಡಿದಾರೆ, ಈ ಎಲ್ಲ ಠರಾವುಗಳ ಒಂದು ಸಮಗ್ರ ತನಿಖೆ ಆಗ್ಬೇಕಂತೇಳಿ ಕೂಡ ನಾವು ಒತ್ತಾಯಿಸಿದ್ದೇವೆ. ಜೊತೆಗೆ ಅವರ ಮೇಲೆ ಹಾಕಿರುವಂತ ಎಲ್ಲ ಸೆಕ್ಷನ್ಗಳ ಒಂದು ಪುನರ್ ಪರಿಶೀಲನೆ ಮಾಡಬೇಕು. ಅಂದಾಗ ಮಾತ್ರ ಈ ಒಂದು ಭ್ರಷ್ಟ ಭ್ರಷ್ಟಾಚಾರವನ್ನು ಮಾಡಿರುವಂತಹ ಒಂದು ಆ, ಇವು ಅಧಿಕಾರಿಗಳಿಗೆ ಒಂದು ಬಿಸಿ ಮುಟ್ಟುತ್ತೈತೆ. ಇಲ್ಲದೆ ಹೋದ್ರೆ ನಮಗೆ ಯಾರೂ ಕೇಳೋಂಗಿಲ್ಲ ಅನ್ನುವಂತ ಒಂದು ಹುನ್ನಾರದಲ್ಲಿದ್ದಾರೆ. ಹಾಗಾಗಿ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೇವೆ, ಏನು ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವಂತ ಎಲ್ಲರ ಮೇಲೆ ಕ್ರಮ ಕೈಗೊಂಡು ಸರ್ಕಾರದ ಆಸ್ತಿ ಸರ್ಕಾರ ಕುಳಿಬೇಕು, ಗದಗ-ಬೆಟಗೇರಿ ಅವಳಿ ನಗರಿಗೆ ನ್ಯಾಯ ಒದಗಿಸ್ಬೇಕಂತ ನಾವು ಒತ್ತಾಯಿಸ್ತೇವೆ.
ಇವತ್ತಿನ ದಿವಸ ಗದಗ ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಗದಗ ಬೆಟಗೇರಿ ನಗರಸಭೆಯ ವಕ್ಕಾರ್ ಸಾಲ ವಿಷಯವಾಗಿ ನಾವು ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇವತ್ತಿನ ದಿವಸ ಮನವಿ ಸಲ್ಲಿಸಿದ್ದೀವಿ. ಏನು ಕಳೆದ ಸಾಮಾನ್ಯ ಸಭೆಯೊಳಗೆ ಎಲ್ಲ ವಕಾರ್ ಸಾಲಗಳ ಒಂದು ಠರಾವಿನಲ್ಲಿ ಕೊಟ್ಟಿ ಸಹಿ ಮಾಡಿದರ ಜೊತೆಗೆ ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಆ ಒಂದು ಕೃತ್ಯ ನಡೆದಿರೋದನ್ನ ಈಗಾಗಲೇ ಬಹಿರಂಗ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗ ಒಂದು ಎಫ್ ಐ ಆರ್ ಕೂಡ ದಾಖಲಾಗಿದೆ. ಆದ್ರೆ ಈ ಒಂದು ಎಫ್ ಐ ಆರ್ ಆದ ತಕ್ಷಣನ ನಾವು ಸುಮ್ ಕುಂದ್ರಕ್ಕಾಗೋದಿಲ್ಲ. ಯಾಕಂದ್ರೆ ಸಾವಿರಾರು ಕೋಟಿ ಬೆಲೆ ಬಾಳುವಂತ ಆಸ್ತಿಯನ್ನ ಯಾರೋ ಒಬ್ಬ ಜನಪ್ರತಿನಿಧಿಗಳು ಅದನ್ನ ಈ ರೀತಿ ಬೇರೆಯವರಿಗೆ ಆ ಠರಾವು ಮಾಡಿ ಅದನ್ನ ಕೊಟ್ಟು ಹೋಗ್ತಾರ ಅನ್ನೋದಾದ್ರೆ, ಗದಗ ಬೆಟಗೇರಿ ನಗರಸಭೆಗೆ ಆ ಸಾರ್ವಜನಿಕರ ಆಸ್ತಿ ಬರಲಿಕ್ಕೆ ಬಹಳಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು ಶ್ರಮಪಟ್ಟು ಅದು ಜನಸಾಮಾನ್ಯರಿಗೆ ಆದಾಯದ ರೂಪದೊಳಗ ನಗರಸಭೆಯ ಬೆಳವಣಿಗೆ ಮಾಡ್ಲಿ ಅಂತ ಕೊಟ್ಟಾರ. ಆದ್ರೆ ದುರಂತ ಏನಂದ್ರ ಗದಗ ನಗರದ ಆಡಳಿತ ಪಕ್ಷವಿರುವಂತ ಇವತ್ತಿನ ನಗರಸಭೆ ಅಧ್ಯಕ್ಷರು, ಬಿಜೆಪಿಯ ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರು ಕಳ್ಳ ಮಾರ್ಗದೊಳಗ ಇವತ್ತಿನ ದಿವಸ ಅದು ಬೇರೆದವ್ರಿಗೆ ಠರಾವು ಮಾಡಿಕೊಡ್ತಾರ. ಅದರ ತಮ್ಮ ಸ್ವಂತ ಹಿತಾಸಕ್ತಿ ಮತ್ತು ಜನರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ರ ಅಂದ್ರ ಮುಂದೆ ಜನರು ನಿಮ್ಮನ್ನ ಆಯ್ಕೆ ಮಾಡೋದಿಲ್ಲ. ಪೊಲೀಸ್ ಇಲಾಖೆಯು ಕೂಡ ನಾವು ಇವತ್ತು ಮನವಿ ಮಾಡಿದ್ದೀವಿ, ತಕ್ಷಣ ಅಂತ ಆರೋಪಿಗಳನ್ನ ಬಂಧಿಸಬೇಕು. ಅದರ ಜೊತೆಗೆ ಆ ಒಂದು ನಗರಸಭೆ ಆಸ್ತಿ ಉಳಿಸುವಂತ ನಿಟ್ಟಿನೊಳಗೆ ಎಸ್ ಐ ಟಿ ತಂಡ ರಚನೆ ಮಾಡಿ ಉನ್ನತ ಮಟ್ಟದ ಒಂದು ತನಿಖೆ ಆದಾಗ ಮುಂದೆ ಬರುವಂತ ಜನಪ್ರತಿನಿಧಿಗಳು ಸಾರ್ವಜನಿಕರ ಆಸ್ತಿಯನ್ನ ಮಾರಾಟ ಮಾಡೋದನ್ನ ಬಿಡ್ತಾರ. ಇಲ್ಲ ಅಂದ್ರೆ ಯಾರು ಬಂದರೂ ಕೂಡ ಈ ರೀತಿ ಮೋಸ ವಂಚನೆ ಮಾಡಿ ಸಾರ್ವಜನಿಕರನ್ನ ಲೂಟಿ ಮಾಡುವಂತ ಕೆಲಸ, ನಗರಸಭೆ ಆಸ್ತಿಯನ್ನ ಲೂಟಿ ಮಾಡೋ ಕೆಲಸ ನಿಲ್ಲಬೇಕು. ನಾವು ಇವತ್ತು ಬೆಳಿಗ್ಗೆ ಆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಇಂಥ ಒಂದು ಭ್ರಷ್ಟ ಮತ್ತು ಆ ಏನು ಕಾನೂನು ಬಾಹಿರವಾದಂತ ಕೃತ್ಯ ನಡೀತಾ ಇದೆ ಗದಗನವರೊಳಗ, ಕಾನೂನು ಸಚಿವರು ಅಂತ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾವು ವಿನಂತಿ ಮಾಡ್ತೀವಿ. ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಕ್ಷಣ ತಾವು ಸೂಚನೆ ನೀಡಬೇಕು. ಆಮೇಲೆ ತಪ್ಪಿತಸ್ಥರನ್ನ ಕಾನೂನಿನಿಂದ ಬಂಧನ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ಇವತ್ತಿನ ದಿವಸ ಮನವಿ ಕೊಡೋದ್ರ ಮೂಲಕ ಜಯ ಕರ್ನಾಟಕ ಸಂಘಟನೆ ಇವತ್ತ ಒಂದು ಪತ್ರ ಕೊಟ್ಟಿದ್ದೀವಿ. ಒಂದು ವೇಳೆ ಒಂದು ವಾರದೊಳಗ ಈ ಒಂದು ಮನವಿಯನ್ನ ಪುರಸ್ಕರಿಸಿ ತಾವು ಏನಾದರೂ ಕ್ರಮ ಕೈಗೊಳ್ಳದೇ ಇದ್ರೆ ರಾಜ್ಯಾದ್ಯಂತ ಗದಗ್ ಚಲೋ ಹೋರಾಟವನ್ನ, ನಗರಸಭೆ ಆಸ್ತಿ ಉಳಿಸಿ ಅನ್ನುವಂತ ಒಂದು ಆಂದೋಲನವನ್ನ ನಾವು ಮಾಡ್ಲಿಕ್ಕೆ ಜಯ ಕರ್ನಾಟಕ ಸಂಘಟನೆ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಒಂದು ವಾರದೊಳಗೆ ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕು ಅನ್ನೋದನ್ನ ಈ ಸಂದರ್ಭದೊಳಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
The Friday Times News, Gadag.